ಹಾಯ್ ಫ್ರೆಂಡ್ಸ್, ಈ ಬ್ಯಾರಲ್ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಇದ್ರ ಹಿಂದೆ ಒಂದು ದೊಡ್ಡ ಚಮತ್ಕಾರ ಅದ. ಇವಾಗ ನಾಲ್ಕೈದು ದಿವ್ಸದ್ದು ದೊಡ್ಡ ಚಮತ್ಕಾರ ಮಾಡಿ ತೋರ್ಸದ. ಇಲ್ಲಿ ಪನ್ನೊಳಗಿ ಅದ. ಈ ಪನ್ನೊಳಗಿಯಿಂದ ನೀರು ನಮ್ಮ ಈ ಒಂದು ಬ್ಯಾರಲ್ದಾಗ ಬೀಳ್ತದ. ನಾನು ಯಾವಾಗಲೂ ನನ್ನ ಟೆರೆಸ್ಟ್ ಏನು ಮಾಡಿರ್ತೀನಿ, ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಆ ನೀರು ಒಂದಿಲ್ಲ ಒಂದು ಟೈಮಿಗೆ ನಮಗೆ ಬರ್ತದಂತ ನಾನು ಮನೆ ಕಟ್ಟುವಾಗೆ ಇಂಥ ಒಂದು ದೊಡ್ಡದಾಗಿ ನಾನು ಮಾಡಿದ್ದು. ಆಮೇಲೆ ಇನ್ನೊಂದು, ಈ ಈ ನೀರು ಬರೋ ನೀರು ನಮ್ಮ ಇಲ್ಲಿ ಓಣಿಯಲ್ಲಿ ಎಲ್ಲರೂ ತೊಗೊಂಡ್ಬಿಡ್ತಾರೆ. ಅಷ್ಟು ಜನಗಳಿಗೂ ಈ ನೀರು ಉಪಯೋಗ ಆಗ್ತದೆ. ನಮ್ಮ ಓಣ್ಯಾಗ ಏನಾಗಿತ್ತಂದ್ರೆ ನೀರೇ ಬಂದಿದ್ದಿಲ್ಲ. ಐದಾರು ದಿವಸ ಆಯಿತು ನೀರು ಬಂದಿದ್ದಿಲ್ಲ. ಮಾನಾಮಿ ನವರಾತ್ರಿಗೆ ನಾವೆಲ್ಲ ಮನೆ ಸ್ವಚ್ಛ ಮಾಡ್ತಾಯಿದ್ದೀವಿ. ಅಂಥ ಸಮಯದಾಗ ನೀರು ಇದ್ದಿದ್ದಿಲ್ಲ ಅಂದರೆ ನಮಗೇನು ಮಾಡೋಕ್ಕಾಗ್ತದೆ ಹೇಳ್ರಿ ನೋಡೋಣ. ಅದಕ್ಕೋಸ್ಕರ ನಾ ಏನು ಮಾಡಿದೆ, ನೈಟ ಈ ಬ್ಯಾರಲ್ ಇಟ್ಟು ಹತ್ತು ಬ್ಯಾರಲ್ ನೀರು ತೊಗೊಂಡೆ. ನಮ್ಮ ಮನೆ ಕ್ಲೀನ್ ಮಾಡಬೇಕು, ನಮ್ಮ ಬಟ್ಟೆ ಒಗ್ದು ಹಾಕಬೇಕು, ಬಾಂಡೆ ತಿಕ್ಕಬೇಕು, ಮನೆ ಕ್ಲೀನ್ ಮಾಡಬೇಕು, ಎಲ್ಲ ಮಾಡ್ಬೇಕಂದ್ರೆ ಮಿನಿಮಮ್ ಎರಡು ಸಿಂಟ್ಯಾಕ್ಸ್ ನೀರು ಬೇಕು. ಆ ನೀರೆಲ್ಲನೂ ನಾ ಈ ಬ್ಯಾರಲ್ದಿಂದ ಸಂಗ್ರಹ ಮಾಡಿಕೊಂಡು ಸಂಗ್ರಹ ಮಾಡಿಕೊಂಡು ನನ್ನ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಒಳಗಿರೋಂಥ ಕೆಲಸ ಆಯಿತು ಆಲ್ರೆಡಿ. ಆ ಬಟ್ಟೆ ಒಗೆಯೋದು, ಸಣ್ಣ ಸಣ್ಣ ಪುಟ್ಟ ಬಟ್ಟೆ ಒಗೆಯೋದಾಗಿರ್ಬೋದು, ಬಾಂಡೆ ತಿಕ್ಕೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಮನೆ ಬಣ್ಣ ಹಚ್ಚೋದಾಗಿರ್ಬೋದು, ಎಲ್ಲನೂ ಕಂಪ್ಲೀಟಾಗಿ ಮಾಡಿದೆ. ಆಮೇಲೆ ಆಮೇಲೆ ಏನಾಯಿತು ಅಂದರೆ ಎಲ್ಲ ಆಯ್ತಲ್ಲ, ಇನ್ನು ಹೊರಗಿನ ಕೆಲಸ ಮಾಡಬೇಕಲ್ಲ, ಇನ್ನು ಹಾಸಿಗೆ ಒಗಿಬೇಕು. ಅದಕ್ಕೋಸ್ಕರ ಹಾಸಿಗೆ ಒಗಿಬೇಕು. ಅದಕ್ಕೋಸ್ಕರ ನಾ ಏನು ಅಂದ್ಕೊಂಡೆ, ತಾಯಿ ಎಲ್ಲ ಮನೆಯಿಂದ ಕೆಲಸ ಎಲ್ಲ ಕಂಪ್ಲೀಟಾಗಿ ಆಯ್ತಮ್ಮ, ಇವಾಗ ಹಾಸಿಗೆ ಎಲ್ಲ ಒಗ್ದಾಕಬೇಕು, ಅದು ಒಣಗಬೇಕಲ್ಲ, ಅದಕ್ಕೆ ಈ ಬಿಸಿಲು ಬೇಕಲ್ಲಪ್ಪ, ನಾ ಹ್ಯಾಂಗೆ ಮಾಡಬೇಕು ಅಂತ ಇಡೀ ರಾತ್ರಿ ಚಿಂತೆ ಮಾಡ್ತಿದ್ದೆ. ಆದರೆ ಈ ಪ್ರಕೃತಿ ನಾನು ನಂಬಿದ ಒಂದು ಅಂಬಾಭವಾನಿ ಮಾತೆ ನೋಡಿರಿ ಎಷ್ಟು ಜಗ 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 ಅಂತ ಬಿಸಿಲು ಕೊಟ್ಟಿದ್ಲು. ಇವಾಗ ನಾನು ಹನ್ನೊಂದು ಗಂಟೆ ಆಗ್ತಾಯಿದೆ, ಎಲ್ಲನೂ ಹಾಸಿಗೆ ಒಗೆದ್ಬಿಟ್ಟು ಈ ಕಲ್ಲು ಮ್ಯಾಗ ಒಣಕ್ದೆ ಅಂದರೆ ಎಷ್ಟು ಬೇಗ ಒಣಗಿ ಬಿಡ್ತದ. ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಯಾಕಂದ್ರೆ ಎಲ್ಲನೂ ಪ್ಲ ಇಷ್ಟು ಪ್ಲ್ಯಾನಿಂಗ್ ಪ್ರಕಾರ ಮಾಡಿದ್ರು ಇಷ್ಟು ಕೆಲಸ ಆಗಲ್ಲ. ಅದು ಪ್ರಕೃತಿ ನಮ್ಗೆ ಅನುಸಾರವಾಗಿರಬೇಕಲ್ಲ. ನಿಜವಾಗ್ಲೂ ಯಾರು ಈ ಪ್ರಕೃತಿ ಮೇಲೆ ನಂಬಿಕೆ ಇರ್ತದೋ, ಯಾರು ಭಗವಂತನ ಮ್ಯಾಗ ದೈವಶಕ್ತಿ ಮ್ಯಾಗ ನಂಬಿಕೆ ಇರ್ತದೋ, ಆ ದೈವಶಕ್ತಿ ಯಾವತ್ತೂ ನಮ್ಮ ಕೈ ಬಿಡಲ್ಲ ಅನ್ನೋದಕ್ಕೆ ಇವತ್ತು ನನ್ನ ನನಗಿದೇ ಸಾಕ್ಷಿ ಅಂತ ನಾ ವಿಡಿಯೋ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಯಾರು ನಂಬಿದ್ರೇನು ಬಿಟ್ರೇನು, ಇನ್ನೂ ನಾಲ್ಕು ದಿವ್ಸ ನೀರು ಬರಲ್ಲ ಅಂತ, ಇನ್ನೂ ನಾಲ್ಕು ದಿವ್ಸ ನೀರು ಬರಲ್ಲ ಅಂದರೆ ಮುಂದೆ ಮನ್ಯಾನ ಕೆಲಸ ಹೆಂಗೆ ಮಾಡಬೇಕು, ನಾವು ದೀಪ ಹೆಂಗೆ ಮಾ ಹಾಕಬೇಕು, ಘಟ್ಟ ಹೆಂಗೆ ಹಾಕಬೇಕು, ನೀವೇ ವಿಚಾರ ಮಾಡಿರಿ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಭಾಳನೇ ಖುಷಿ ಆಯಿತು. ನನಗೆ ಇನ್ನೂ ಮೂರು ದಿವ್ಸ ಟೈಮ್ ಅದ ಇವಾಗ. ಇವತ್ತು ಇವತ್ತು ತಾರೀಕು ಎಷ್ಟದ? ಹದಿನೇಳು ತಾರೀಕು. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕಿಗೆ ನಾವು ಘಟ್ಟ ಹಾಕಿ ದೀಪ ಹಾಕಬೇಕು. ಅಲ್ಲಿವರೆಗೂ ಇನ್ನೂ ಒಂದು ಸ್ವಲ್ಪ ನಾನು ರೊಟ್ಟಿ ಮಾಡಿ ಇಟ್ಕೋಬೇಕು ನಮ್ಮ ಮನೆಯಲ್ಲಿ. ಯಾಕಂದರೆ ನಾವು ಮುಂದೆ ಹತ್ತು ದಿವ್ಸ ಊಟನೂ ಮಾಡಲ್ಲ, ಉಪವಾಸ ಇರ್ತೀವಿ. ಅದನ್ನೆಲ್ಲ ಇವಾಗ ಒಂದು ಎರಡು ದಿವಸ ಶಿಸ್ತಾಗಿ ಊಟ ಮಾಡಿಕೊಂಡು ರೊಟ್ಟಿ ಊಟ ಮಾಡ್ಬೇಕಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ರೊಟ್ಟಿ ಮಾಡಬೇಕಾಗಿತ್ತು.
ಅದಕ್ಕೆ ಅದು ಮಾಡೋಗೋಸ್ಕರನೇ ನಂದು ಇಷ್ಟೆಲ್ಲ ಸಮಯ ನಾನು ಉಳಿಸ್ಕೊಂಡಿದ್ದೆ. ಇನ್ನು ಕಂಪ್ಲೀಟಾಗಿ ಎಲ್ಲ ಆಗ್ಯದ. ಆಮೇಲೆ ನನ್ನ ಮನೆ ಯಾವ ಥರ ಕ್ಲೀನ್ ಮಾಡಿ ಇಟ್ಕೊಂಡಿನಿ, ಯಾವ ಥರ ಒಂದು ಡೆಕೋರೇಷನ್ ಮಾಡಿದ್ದೀನಿ ಆ ತಾಯಿ ವ್ರತದ ಪೂಜೆಗೆ ಅಂತ ನಾನು ನಾಳೆ ಮತ್ತು ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಈ ಪ್ರಕೃತಿ ಸದಾ ಯಾರು ಪ್ರೀತಿಸ್ತಾರೋ, ಈ ಯೂನಿವರ್ಸ್ಗೆ ಯಾರಿಗೆ ಈ ಬ್ರಹ್ಮಾಂಡದ ಮ್ಯಾಗ ಒಂದು ವಿಶ್ವಾಸ ನಂಬಿಕೆ ಇರ್ತದೆ. ನಾ ಅಂದ್ಕೊಂಡಂಗೆ ಈ ಬ್ರಹ್ಮಾಂಡ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡ್ತದೆ. ನನ್ನ ನಂಬಿಕೆ ಇದ್ರೆ ಅದೇ ದೇವ್ರನ್ನು ನಮ್ಮನ್ನು ಅದೇ ಥರ ಕೊಟ್ಟೇ ಕೊಡ್ತಾನೆ. ನಾ ನಿಜವಾಗ್ಲೂ ಆ ತಾಯಿ ಮ್ಯಾಗ ಎಷ್ಟು ನಂಬಿಕೆ ಇತ್ತು ಅದಕ್ಕಿಂತ ಹೆಚ್ಚು ಹೇಳೋಕ್ಕಾಗಲ್ಲ, ಅಷ್ಟು ನಂಬಿಕೆ ಮತ್ತು ಈ ವರ್ಷ ನನಗೆ ಮತ್ತೆ ಜಾಸ್ತಿ ಆಯಿತು. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ನಮ್ಮ ಒಳಗೆ ಇಚ್ಛಾಶಕ್ತಿ ಅಂದ್ರೆ ಇನ್ನರ್ ಪವರ್ ಯಾರು ಕೊಡ್ತಾರಂದ್ರೆ ಮಾತಾ ಅಂಬಾಭವಾನಿ, ಆ ತಾಯಿ ಕೊಡ್ತಾಳೆ. ಇದೆಲ್ಲ ಮನೆ ಕೆಲಸ ಮಾಡೋದು ಸುಮ್ಮನೆ ಅಲ್ಲ, ಒಂದು ಗೃಹಿಣಿ ಅಂದ್ರೆ ಅದಿಷ್ಟೆಲ್ಲ ಆಕಿನ ಹೇ ಆಕಿನ ಹಿಂದೆ ಒಂದು ದೊಡ್ಡ ಸಾಧನೆಯೇ ಇರ್ತದೆ. ಅದನ್ನೆಲ್ಲ ಮಾಡಬೇಕಲ್ಲ, ಆ ಮಾಡೋದು ಎಷ್ಟು ಕಷ್ಟ ಅಂತ ತಾಯಿಗೆ ಗೊತ್ತು ಹೊರತು ಬೇರೆ ಯಾರಿಗೂ ಗೊತ್ತಿರೋಂಗಿಲ್ಲ. ಅದಕ್ಕೆ ನಾನು ಈ ಒಂದು ಪುಟ್ಟ ವಿಡಿಯೋ ಮಾಡಿ ನಿಮಗೆ ಕೊಡ್ತಾ ಇದ್ದೀನಿ. ನೋಡಿರಿ ಎಷ್ಟು ಚಂದ ಬಿಸಿಲು ಬಿದ್ದದ ಇವಾಗ. ಬಟ್ಟೆ ಅಂತೂ ಆಲ್ರೆಡಿ ಇವಾಗ ನಾನು ಟೆರೆಸ್ಟ್ ಮ್ಯಾಗ ಹಾಕಿದ್ದೀನಿ. ಇನ್ನು ಮುಂದೆ ಇನ್ನೊಂದು ಸ್ವಲ್ಪ ಇಲ್ಲಿ ಹಾಕಿಬಿಟ್ರೆ ಆಯಿತು, ಕಂಪ್ಲೀಟ್ ನನ್ನ ಮನೆ ಎಲ್ಲ ಕ್ಲೀನ್ ಆಯಿತು. ನಾಳೆ ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು. Thank you, ಧನ್ಯವಾದ. I love you Suryadeva, I love you universe, I love you Amba Bhavani.